ನಿರ್ಧಾರ ಮಾಡ್ತಾನೆ. ಒಂದು ಉದಾಹರಣೆ ಹೇಳಬೇಕು ಅಂತಂದ್ರೆ, ವೇದಗಳ ಬಗ್ಗೆ ಜನರಿಗೆ ನಂಬಿಕೆ ಹೊರಟು ಹೋಗುವಂಥ ಒಂದು ಸಮಯದಲ್ಲಿ ಬ್ರಹ್ಮರ್ಷಿ ದೈವರಾತ್ರ ಅಂತ ಪುರುಷರನ್ನ ಅವರು ಹುಟ್ಟಿಸಿ ಅವರಿಂದ ವಾಪಸ್ ಆ ವೇದ ಹೇಳುವಂಥ ಇದೇ ಹೇಳುವಂಥದ್ದನ್ನ ಇಡೀ ವಿಶ್ವಕ್ಕೆ ಸಾರಿಸಿದ್ರು. ಇದೆಲ್ಲ ನಡೀತಾ ಇರುವಂಥದ್ದು ಯಾರಿಂದ? ಆ ಭಗವಂತನಿಂದ. ಆ ಭಗವಂತ ಇದನ್ನೆಲ್ಲ ಮಾಡ್ತಾ ಇದ್ದಾನೆ, ನಮ್ದೇನೂ ಇಲ್ಲ. ನಾವು ದೈವರಾತ್ರ ಜೀವನ ಚರಿತ್ರೆ ಓದ್ಬೇಕಾದ್ರೆ ಗೊತ್ತಾಗತ್ತೆ ಇದು ಪೂರ್ತಿ ಒಂದು ದೇವರ ಸೃಷ್ಟಿ ಅಂತ. ಅವರ ಜೀವನದ ಪ್ರಾರಂಭದಿಂದ ಅಂತ್ಯದವರೆಗೂ ಕೂಡ ಹಂತ ಹಂತದಲ್ಲೂ ಕೂಡ ನಮ್ಗೆ ಗೊತ್ತಾಗ್ತಾ ಇದೆ ಇದು ಪೂರ್ತಿ ಆ ಒಂದು ಭಗವಂತನ ಸೃಷ್ಟಿ ಅಂತ. ಅವ್ರ ಜೊತೆಗಿರುವಂತಹ ಗುರುಗಳನ್ನ ಸೃಷ್ಟಿಸಿರುವಂತಹದ್ದು, ದೈವರಾತ್ರ ಸೃಷ್ಟಿಸಿರುವಂಥದ್ದು ಎಲ್ಲದೂ ಕೂಡ ಆ ಭಗವಂತನ ಒಂದು ಇಚ್ಛೆಯಂತೆ ಆಗ್ತಾ ಇರುವಂಥದ್ದು. ದೇವರು ಒಳ್ಳೆಯವ್ರನ್ನ ಹುಟ್ಟಿಸ್ತಾರೆ, ಕೆಟ್ಟವ್ರನ್ನ ಹುಟ್ಟಿಸ್ತಾರೆ, ಎಲ್ಲರನ್ನೂ ಹುಟ್ಟಿಸ್ತಾರೆ. ಯಾಕಂತಂದ್ರೆ ನೋಡಿ, ಎಲ್ಲರೂ ಒಳ್ಳೆಯವರಾಗ್ಬಿಟ್ರೆ ಒಳ್ಳೆಯವ್ರನ್ನ ಗುರುತಿಸ್ಕೊಳ್ಳೋದು ಹೆಂಗೆ? ಕೆಟ್ಟವ್ರು ಅಂತ ಹುಟ್ಟಿಸಾಗಲ್ವ ಒಳ್ಳೆಯವ್ರದ್ದು ಗೊತ್ತಾಗೋದು? ಅದಕ್ಕಾಗಿ ಇದನ್ನೆಲ್ಲ ದೇವರು ಸೃಷ್ಟಿಸ್ತಾನೆ. ಒಬ್ಬ ತಪ್ಪು ಕೆಲಸ ಮಾಡಿದಾಗ ಅಲ್ವಾ ಸರಿ ಕೆಲಸ ಯಾವ್ದು ಗೊತ್ತಾಗೋದು. ಅದಕ್ಕಾಗಿ ಇವೆಲ್ಲವೂ ಕೂಡ ದೇವರ ಸೃಷ್ಟಿ. ನಾವೊಂದು ತಲೆಬಾಗಿ ಪ್ರತಿಯೊಂದನ್ನು ಕೂಡ ನಡ್ಸ್ಕೊಂಡು ಹೋಗ್ಬೇಕು. ಆರೋಗ್ಯನೂ ಇರುತ್ತೆ, ರೋಗಗಳು ಇರುತ್ತೆ. ರೋಗ ಬಂದಾಗೆ ಗೊತ್ತಾಗೋದು ಆರೋಗ್ಯದ ಪ್ರಯೋಜನ ಏನು ಅಂತ. ಅದಕ್ಕಾಗಿ ಇವುಗಳನ್ನೆಲ್ಲದೂ ಕೂಡ ಭಗವಂತ ನಡೆಸ್ತಾ ಇರ್ತಾನೆ. ನಾವೆಲ್ಲರೂ ಕೂಡ ಅದಕ್ಕೆ ಶರಣಾಗತಿಯಾಗಿ, ನಾವು ಎಷ್ಟು ಶರಣಾಗತಿ ಆಗ್ತೇವೋ ಅಷ್ಟು ನಾವು ಆರೋಗ್ಯದ ಬದುಕಲಿಕ್ಕೆ ಸಾಧ್ಯ ಉಂಟು. ಎಲ್ಲ ಕಡೆ ಇದನ್ನೇ ಹೇಳ್ಕೊಂಡು ಬಂದಿದ್ದಾರೆ. ನಮ್ಮ ಚಿಕಿತ್ಸೆಯಲ್ಲೂ ಕೂಡ ತ್ರಿವಿಧ ಚಿಕಿತ್ಸೆನ ಹೇಳಬೇಕಿದ್ರೆ ಪ್ರಪ್ರಥಮವಾಗಿ ದೈವ ವ್ಯಪಶ್ಯ ಚಿಕಿತ್ಸೆ ಅಂತ ಹೇಳಿದ್ರು. ಅದರ ಅಂಗಾರ್ಥವಾಗಿ ಇವತ್ತು ನಾವಿಲ್ಲಿ ಸಂಕಷ್ಟಿಯ ನಿಮಿತ್ತ ಗಣಪತಿಗೆ ಪೂಜೆಯನ್ನು ಮಾಡಿ, ಧನ್ವಂತರಿಗೆ ತೀರ್ಥದ ಅಭಿಷೇಕವನ್ನು ಮಾಡಿ, ಈಶ್ವರನಿಗೆ ರುದ್ರಾಭಿಷೇಕವನ್ನು ಮಾಡಿ, ಈಗ ನಾವು ಇಲ್ಲಿಂದ ಇಂದ್ರಯಜ್ಞವನ್ನು ಮಾಡಲಿಕ್ಕೆ ಹೋಗ್ತಾ ಇದ್ದೇವೆ. ಹೋಮ ಹವನಗಳನ್ನು ಮಾಡಿ ಅದರ ನಂತರ ನಾವು ಗೋಮಾತೆಯರಿಗೆ ಗೋಪೂಜೆ ಹಾಗೂ ಗೋಗ್ರಾಸ ಸೇವೆಯನ್ನು ಕೊಡ್ತೇವೆ. ಯಾಕಂತಂದರೆ ಗೋಗಳಲ್ಲಿ ಮುಕ್ಕೋಟಿ ದೇವತೆಗಳು ಇರ್ತವೆ ಅಂತ ಹೇಳ್ತಾರೆ. ಗೋಗಳಲ್ಲಿ ಇಷ್ಟು ಪುಣ್ಯ ಇರತ್ತೆ ಅಂತಂದರೆ ಅವರ ಒಂದು ಹಾಲಿರ್ಬೋದು, ಪಂಚಗವ್ಯ ಇರ್ಬೋದು, ಪಂಚಾಮೃತ ಇರ್ಬೋದು, ಎಲ್ಲದಕ್ಕೂ ಕೂಡ ಗೋ ಉತ್ಪನ್ನಗಳು ಬೇಕೇ. ನೀವು ಆಕಳ ಮೇಲೆ ಕೈ ಇಟ್ಟರೆ ಸಾಕು, ನಿಮ್ಗೆ ಪುಣ್ಯ ಸಿಗತ್ತೆ. ಅದಕ್ಕೆ ನಮ್ಮ ಒಂದು ಹಿಂದೂ ಸಂಸ್ಕೃತಿಯಲ್ಲಿ ಗೋವಿನ ಬಗ್ಗೆ ಅಷ್ಟೆಲ್ಲ ಪ್ರಾಮುಖ್ಯತೆಯನ್ನು ಕೊಟ್ಟಿದ್ದಾರೆ. ನೀವೆಲ್ಲರೂ ಕೂಡ ಈ ಒಂದು ಗೋಪೂಜಾ ಗೋಗ್ರಾಸ ಸೇವೆಯಲ್ಲಿ ಪಾಲ್ಗೊಳ್ಳಿ, ಪುಣ್ಯವನ್ನು ಗಳಿಸ್ಕೊಳ್ಳಿ. ಈಗಿನ ಕಾಲದಲ್ಲಿ ಒಂದೊಂದು ಹಸುನೇ ಸಾಕ್ಲಿಕ್ಕೆ ಆಗೋದಿಲ್ಲ ಅಂತ ಎಲ್ಲರೂ ಪ್ಯಾಕೆಟ್ ಹಾಲುಗಳು ಇವುಗಳ ಮೊರೆ ಹೋಗ್ತಾ ಇದ್ದಾರೆ.
ಒಂದು ಪಂಚಾಮೃತ ಅಥವಾ ಪಂಚಗವ್ಯ ಮಾಡಬೇಕು ಹೇಳಾದ್ರೆ ನಿಮಗೆಲ್ಲೂ ಕೂಡ ತಾಜಾ ಹಸುವಿನ ಹಾಲು ಸಿಗುವುದಿಲ್ಲ. ಪಂಚಗವ್ಯ ಮಾಡಲಿಕ್ಕೆ ಗೋಮೂತ್ರಕ್ಕೆ ಗೋಮೂತ್ರ ಅರ್ಕವನ್ನು ಉಪಯೋಗಿಸ್ತಾರೆ.
ಬೇಕಾ?
ಗೋಮ್ಯ ಸಗಣಿಗೆ ಬೆರಣಿ ಪೌಡ್ರು ಸಿಗತ್ತೆ ನಿಮ್ಗೆ ಆನ್ಲೈನಲ್ಲಿ, ಅದನ್ನು ತರ್ಸ್ಕೋತಾರೆ. ಗೋದದಿ ಪ್ಯಾಕೆಟ್ ಸಿಗತ್ತೆ ಬೇರೆ ಬೇರೆ ಕಂಪನಿಗಳದ್ದು ಮೊಸರು ಪ್ಯಾಕೆಟು, ಗೋದದಿ. ಗೋಘೃತ ಆಕಳ ತುಪ್ಪ, ಯಾವ್ದ್ರ ತುಪ್ಪ ಅಂತ ಗೊತ್ತಿಲ್ಲ, ಹೆಸರಷ್ಟೇ ಆಕಳ ತುಪ್ಪ ಅಂತ ಇರುತ್ತೆ, ಅದನ್ನು ಉಪಯೋಗಿಸ್ತಾರೆ. ಎಷ್ಟು ಮಟ್ಟಿಗೆ ಶುದ್ಧ ಇದೆ ಅಂತ ಗೊತ್ತಿಲ್ಲ. ಗೋಕ್ಷೀರ ನೋಡಿ, ಹಾಲು ಪ್ಯಾಕೆಟಲ್ಲಿ ಬರುತ್ತೆ, ಗೋಮೂತ್ರ ಅರ್ಕ ರೆಡಿಮೇಡ್ ಸಿಗತ್ತೆ ನಿಮಗೆ, ಬೆರಣಿ ಪೌಡರ್ ಸಿಗತ್ತೆ, ಪ್ಯಾಕೆಟ್ ಮೊಸರು ಸಿಗತ್ತೆ, ಪ್ಯಾಕೆಟ್ ತುಪ್ಪ ಸಿಗತ್ತೆ. ಇದು ನಮ್ಮ ಪಂಚಾಮ್ ಪಂಚಗವ್ಯಕ್ಕೆ ಸರಿಸಾಟಿಯಾಗಿ ನಿಲ್ಬಹುದಾ? ಒಬ್ಬರು ಯೋಚನೆ ಮಾಡಿದ್ರ ಬಗ್ಗೆ. ನಾವು ಇಲ್ಲಿ ದೇಶಿ ಹಸುಗಳನ್ನು ಸಾಕಿ ಸಲಹಿ ಅವುಗಳನ್ನ ಬಿಟ್ಟು ಮೇಯಿಸಿ ಬಂದಿರುವಂತಹ ಒಂದು ತುಪ್ಪ, ಮಜ್ಜಿಗೆ, ಮೊಸರು ಇವುಗಳ ಬೆಲೆ ಕಟ್ಟಲಿಕ್ಕೆ ಸಾಧ್ಯ ಇಲ್ಲದೆ ಇರುವಂಥದ್ದು, ಅದು ಅಮೃತಕ್ಕೆ ಸಮಾನ. ಇಂಥ ಒಂದು ಪಂಚಗವ್ಯ ಪ್ರಾಶನನ ಮಾಡೋದ್ರಿಂದ ಎಷ್ಟೋ ಅಸಾಧ್ಯ ವ್ಯಾಧಿಗಳನ್ನು ಕೂಡ ನಾವು ವಾಸಿ ಮಾಡಬಹುದು. ಅದಕ್ಕಾಗಿ ಹೇಳಿರುವಂತಹದ್ದು ಪಂಚಗವ್ಯದಿಂದ ಕ್ಯಾನ್ಸರ್ ಸಹಿತ ಕಡಿಮೆ ಆಗತ್ತೆ ಅಂತ. ಆದರೆ ನಾವು ಪಂಚಗವ್ಯ ಸೇವನೆ ಮಾಡಿ ಅಂತಂದ್ರೆ ಎಲ್ಲ ಪ್ಯಾಕೆಟಿಂದೇ ಆಗಿಬಿಡುತ್ತೆ. ಪ್ಯಾಕೆಟ್ ಹಾಲು, ಪ್ಯಾಕೆಟ್ ಮೊಸರು, ಪ್ಯಾಕೆಟ್ ತುಪ್ಪ, ಪ್ಯಾಕೆಟ್ ಮಜ್ಜಿಗೆ, ಎಲ್ಲಿಂದ ನಿಮಗೆ ಫಲಿತಾಂಶ ಸಿಗಬೇಕು? ಇಂಥ ಶುದ್ಧ ಹಸುವಿನ ಪಂಚಗವ್ಯವನ್ನು ತಗೊಳ್ಳೋದ್ರಿಂದ ಎಷ್ಟೇ ಕ್ಲಿಷ್ಟಕರವಾಗಿರುವಂತಹ ಒಂದು ವ್ಯಾಧಿ ಬೇಕಿದ್ರೂ ನಾವು ವಾಸಿ ಮಾಡಬಹುದು. ಆದ್ದರಿಂದ ಗೋವುಗಳನ್ನು ಪ್ರೀತಿಯಿಂದ ಸಾಕಿದಲ್ಲಿ ಪ್ರತಿಯೊಬ್ಬರೂ ಕೂಡ ಗೋಸೇವೆ ಬಗ್ಗೆ ಕಾಳಜಿಯನ್ನು ಕೊಡಿ. ಆವಾಗ ನಿಮಗಿರುವಂಥ ಎಲ್ಲ ಸಮಸ್ಯೆಗಳು ಕೂಡ ಪರಿಹಾರ ಆಗುತ್ತೆ. ಈಗ ಬೇರೆ ಬೇರೆ ದೇಶಗಳಲ್ಲಿ ಇವುಗಳ ಬಗ್ಗೆ ರಿಸರ್ಚ್ ನಡೀತಾ ಇದೆ. ಪಂಚಗವ್ಯ ಹೇಗೆ ಪ್ರಯೋಜನ ಆಗುತ್ತೆ, ಯಾವ ರೀತಿಯ ತುಪ್ಪ ಹೆಲ್ಪ್ ಆಗುತ್ತೆ, ಯಾವ ರೀತಿಯ ಹಾಲು ಹೆಲ್ಪ್ ಆಗುತ್ತೆ, ಈಗ ಡಾಕ್ಯುಮೆಂಟ್ ಮಾಡ್ತಾ ಇದ್ದಾರೆ. ಯಾಕೆ ಪಂಚಗವ್ಯದಲ್ಲಿ ಕೆಲವೊಂದು ರಿಸಲ್ಟ್ ಸಿಗ್ತಾ ಇಲ್ಲ? ಯಾಕಂತಂದ್ರೆ ಸಿಗೋದ್ರಲ್ಲಿ ಪ್ಯಾಕೆಟಿಂದ ಎಲ್ಲಿಂದ ರಿಸಲ್ಟ್ ಬರಬೇಕು? ನೀವೇ ತುಪ್ಪ ಅಂತ ತಗೊಳ್ತಿದ್ರಿ ಅಂಗಡಿಯಲ್ಲಿ, ಆ ತುಪ್ಪನೇ ಅಲ್ಲ ಅದು. ಯಾಕಂತಂದ್ರೆ ಇನ್ನೂರು, ಮುನ್ನೂರು, ನಾಲ್ಕುನೂರು, ಐನೂರು ರೂಪಾಯಿ ತುಪ್ಪ ಸಿಗ್ಲಿಕ್ಕೆ ಸಾಧ್ಯ ಉಂಟಾ? ನೀವು ನೋಡ್ಬೋದು ನಾವು ಎಷ್ಟು ಮಜ್ಜಿಗೆ ಕಡಿತೀವಿ, ಎಷ್ಟು ಬೆಣ್ಣೆ ಬರುತ್ತೆ ಅಂತ. ಐವತ್ತು ಅರವತ್ತು ಲೀಟರ್ ಹಾಲು ಕಡಿತೀವಿ, ದಿವಸ ಒಂದು ಒಂದೂವರೆ ಕೆಜಿ ತುಪ್ಪ ಬರುತ್ತೆ ನಮಗೆ, ಹೌದಾ? ಅಂಗಡಿಯಲ್ಲಿ ಅದು ಇನ್ನೂರು ಮುನ್ನೂರು ರೂಪಾಯಿಗಳು ಸಿಗ್ತಾ ಇದೆ. ಸಾಧ್ಯ ಉಂಟಾ ಅದಲ್ಲವ? ಎಷ್ಟರ ಮಟ್ಟಿಗೆ ಶುದ್ಧತೆ ಇರ್ಬೋದು ನೀವೇ ಯೋಚನೆ ಮಾಡಿ. ಅದಕ್ಕಾಗಿ ಎಷ್ಟಾಗತ್ತೋ ಅಷ್ಟು ಒಳ್ಳೆಯ ರೀತಿಯ ಗೋ ಉತ್ಪನ್ನಗಳಿರ್ಬೋದು ಅಥವಾ ಆಹಾರ ಇರ್ಬೋದು, ನೀವು ಸೇವಿಸ್ತೀರೋ ಅಷ್ಟು ನಿಮ್ಮ ಆರೋಗ್ಯ ಚೆನ್ನಾಗಿರುತ್ತೆ. ಗೋ ಸೇವೆ ಮಾಡಿ ಪ್ರತಿಯೊಬ್ಬರೂ ಕೂಡ, ಕೃಷಿಯನ್ನು ಮಾಡಿ, ನಿಮ್ಮ ನಿಮ್ಮ ಕೆಲಸಗಳನ್ನು ತುಂಬ ಶ್ರದ್ಧೆ ಹಾಗೂ ಪ್ರೀತಿಯಿಂದ ಮಾಡಿ, ಎಲ್ಲರಿಗೂ ಕೂಡ ಒಳ್ಳೆಯದಾಗತ್ತೆ. ಬ್ರಹ್ಮರ್ಷಿ ದೈವರಾತರ ಆಶೀರ್ವಾದ, ಗೋಮಾತೆಯರ ಆಶೀರ್ವಾದ, ಪಶುಪತೇಶ್ವರ, ಶಕ್ತಿ ದೇವತೆ ಹಾಗೂ ಧನ್ವಂತರ ಆಶೀರ್ವಾದ ಸಮ ಸದಾ ನಿಮ್ಮ ಮೇಲೆ ಇರ್ತದೆ. ಈ ಒಂದು ಗೋಕರ್ಣ ಪುಣ್ಯಕ್ಷೇತ್ರದಲ್ಲಿ ಮಹಾಬಲೇಶ್ವರನ ಸನ್ನಿಧಿಯಲ್ಲಿ, ದೈವರಾತರ ಸನ್ನಿಧಿಯಲ್ಲಿ, ದೈವರಾತರು ತಪಸ್ಸು ಮಾಡಿದಂಥ ಜಾಗ. ನೀವೆಲ್ಲರೂ ಕೂಡ ಇಲ್ಲಿ ಸೇರಿದ್ದೀರಿ. ಕೆಲವೊಬ್ಬರು ಚಿಕಿತ್ಸೆಗೆ ಅಂತ ಬಂದಿದ್ದೀರಿ, ಕೆಲವೊಬ್ಬರು ಇಲ್ಲಿ ಕಾರ್ಯನಿರ್ವಹಿಸಲಿಕ್ಕೆ ಅಂತ ಬಂದಿದ್ದೀರಿ, ಸೇವಾರ್ಥವಾಗಿ ಬಂದಿದ್ದೀರಿ. ನಿಮ್ಮೆಲ್ಲರನ್ನೂ ಕೂಡ ಅವನ ಶಕ್ತಿ ಇಲ್ಲಿ ಕರ್ಕೊಂಡು ಬಂದಿದೆ ಅಂತ ಹೇಳ್ಬೋದು. ಆದ್ದರಿಂದ ತಾವೆಲ್ಲರೂ ಕೂಡ ನಿಮ್ಮಿಂದ ಏನು ಇಲ್ಲಿ ಸೇವೆ ಮಾಡಲಿಕ್ಕೆ ಆಗತ್ತೋ ಆ ಒಂದು ಅಳಿಲು ಸೇವೆಯನ್ನಾದರೂ ಮಾಡಿ ಪುಣ್ಯವನ್ನು ಪಡ್ಕೊಳ್ಳಿ. ಸರ್ವೇ ಜನ ಸುಖಿನೋ ಭವಂತು.